ನಮಸ್ಕಾರ ವೀಕ್ಷಕರೇ, welcome to Sohib Saravan BEE Farming. ತುಂಬ ದಿನಗಳ ನಂತರ ನಮ್ಮ ಒಂದು ಬಿ ಫಾರ್ಮಿಂಗ್ನಲ್ಲಿ ಒಂದು ಜೇನು ಪೆಟ್ಟಿಗೆ ಪರೀಕ್ಷೆಗೆಂದು ಬಂದಿದ್ದೆ. ಈ ಒಂದು ಜೇನು ಪೆಟ್ಟಿಗೆಯಲ್ಲಿ ಬಹಳಷ್ಟು ಜೇನು ನೊಣಗಳು ಜೇನುತುಪ್ಪವನ್ನು ಸಂಗ್ರಹಣೆ ಮಾಡಿದಾವೆ. ಈ ಜೇನುತುಪ್ಪವನ್ನು ಸಂಗ್ರಹಣೆ ಮಾಡಿ ಅವು ಏನು ಮಾಡಿದಾವೆ ಅಂದ್ರೆ, ಈ ಥರನಾಗಿ ಕ್ಯಾಪ್ದೊಳಗೆ ಅವು ತಮ್ಮ ಏರಿಯನ್ನು ಕಟ್ಕೊಂಡು ಅಲ್ಲೆಲ್ಲ ಜೇನುತುಪ್ಪವನ್ನು ಸಂಗ್ರಹಣೆ ಮಾಡಿದಾವೆ. ಇದು ನಾವು ಏನು ಮಾಡೋಕಿತ್ತಂದ್ರೆ, ಮಿನಿಮಮ್ ಎಂಟು ದಿನ ಅಥವಾ ಹದಿನೈದು ದಿನಕ್ಕೆ ನಾವು ಈ ಪೆಟ್ಟಿಗೆಗಳನ್ನು ಪರಿಶೀಲನೆ ಮಾಡ್ಕೊತ ಇದ್ರೆ ಈ ಥರನಾಗಿ ನಾವು ಕಾಣಲಿಕ್ಕೆ ಸಿಗ್ತಿದ್ದಿಲ್ಲ. ಸರಿಯಾದ ರೀತಿಯೊಳಗೆ ನಾವು ಜೇನು ಪೆಟ್ಟಿಗೆಯನ್ನು ಪರಿಶೀಲನೆಯನ್ನು ಮಾಡಿದರೆ ಈ ಎಲ್ಲ ಏರಿಗಳೇನಾಗ್ತಿದ್ದು, ಎಲ್ಲ ಪ್ರೇಮದೊಳಗೂ ಸರಿಯಾಗಿ ಕಟ್ಕೊಂಡು ಆ ಜೇನುನೊಣಗಳು ಜೇನುತುಪ್ಪವನ್ನು ಸಂಗ್ರಹಣೆ ಮಾಡ್ತಿದ್ದು. ನಾವಿವಾಗ ಏನು ಮಾಡ್ಬೇಕಂದ್ರೆ, ಈ ಏರಿಗಳನ್ನೆಲ್ಲ ತೆಗೆದು ಇದರೊಳಗಿರುವಂತಹ ಜೇನುತುಪ್ಪವನ್ನು ತಕ್ಕೊಂಡು ಅವಕ್ಕೆ ಸರಿಯಾದ ಕ್ರಮದೊಳಗೆ ಏರಿಗಳನ್ನು ಕೊಡಬೇಕಾಗತ್ತೆ. ಈ ಥರನಾಗಿ ಕೊಟ್ಟರೆ ಅದು ಏನಾಗತ್ತಪ್ಪ ಅಂದ್ರೆ, ಇಲ್ಲೆಲ್ಲ ಕಾಣ್ತದ ನಿಮ್ಗೆ ಜೇನುತುಪ್ಪ ಯಾವ ಥರನಾಗಿ ಸಂಗ್ರಹಣೆ ಮಾಡಿದೆ ನೋಡ್ರಿ. ಇದರ ಮೇಲಿನ ಏರಿಯೇ ಆ ಒಂದು ಕ್ಯಾಪ್ದೊಳಗೆ ಸಿಲ್ಕೊಂಡು ಸಿಕ್ಕೊಂಡೈತಿ. ಅಂದ್ರೆ ಅದು ಏರಿ ಕಟ್ಕೊಂತ ಕಟ್ಕೊಂತ ಆ ಕ್ಯಾಪಿನ ಮಟಾನು ಏರಿ ಕಟ್ಟಿಬಿಟ್ಟೈತಿ. ಹಿಂಗಾಗಿ ಜೇನುತುಪ್ಪ ಬಹಳಷ್ಟು ಸಂಗ್ರಹಣೆ ಮಾಡಿದೆ. ಈ ಜೇನುತುಪ್ಪವನ್ನು ನಾವು ನಿಧಾನವಾಗಿ ತೆಗೆದು ಈ ಒಂದು ಎಕ್ಸಾಕ್ಟರ್ದೊಳಗೆ ನಾವು ಜೇನುತುಪ್ಪವನ್ನು ತೆಗಿತೀವಿ. ಅದನ್ನು ನಿಮಗೆ ಮುಂದಿನ ಒಂದು ಭಾಗದೊಳಗೆ ತೋರಿಸ್ಕೊಡ್ತೀನಿ. ಧನ್ಯವಾದಗಳು.